ಪಕ್ಷ ಭೇದವನ್ನು ಮರೆತು ಎಲ್ಲರೂ ಕೂಡ ಆಹ್ವಾನಿಸಿ ಅದನ್ನ ಉದ್ಘಾಟನೆಯನ್ನ ಮಾಡುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. 12:05 7 ಕಡೆ ಆ ಮಿಷಿನ್ಗಳನ್ನ ಆ ಸಂದರ್ಭದಲ್ಲಿ ಕೆಲವು 10:30 ಗಂಟೆ ಒಳಗಡೆನೆ, ರಾಹುಕಾಲ ಮುಂಚಿತವಾಗೇನೆ ಕೆಲವು ಮಂತ್ರಿಗಳು ಹೋಗಿ ಕೆಲವು ಕಡೆ ಆನ್ ಮಾಡ್ತಾರೆ, ಸ್ವಲ್ಪ ದೂರ ಇರೋ ಕಡೆ. ಮುಖ್ಯಮಂತ್ರಿಗಳು 12:05 ಒಂದ್ ಕಡೆ ಮೇಜರ್ ಇರೋ ಕಡೆ ಅವರು ಆನ್ ಮಾಡ್ತಾರೆ. ಅದಾದ್ಮೇಲೆ ಕಾರ್ಯಕ್ರಮ, ಪಬ್ಲಿಕ್ ಕಾರ್ಯಕ್ರಮಕ್ಕೆ ಬಂದು ಆವತ್ತು ಗೌರಿ ಹಬ್ಬದ ದಿನ ಗಂಗೆಗೆ ಪೂಜೆ ಮಾಡುವಂತ ಕೆಲಸ ಮುಖ್ಯಮಂತ್ರಿಗಳು ನಿರ್ವಹಿಸ್ತಾರೆ. ಇದು ಬಹಳ ವರ್ಷದಿಂದ ನಾವೆಲ್ಲ ನಿರೀಕ್ಷೆಯಲ್ಲಿ ನಾವೆಲ್ಲ ಇದ್ದೋ. ಇದಕ್ಕೆ ಬಹಳ ಜನ ಸಹಕಾರ ಕೊಟ್ಟಿದ್ದಾರೆ. ರೈತರು, ವಿಶೇಷವಾಗಿ ರೈತರು ತಮ್ಮ ಜಮೀನನ್ನ ಕಳ್ಕೊಂಡು ಅವರು ಈ ಒಂದು ಕುಡಿಯೋ ನೀರಿನ ಯೋಜನೆಗೆ ಸಹಕಾರವನ್ನ ಕೊಟ್ಟಿದ್ದಾರೆ. ಈಗಾಗಲೇ ನೀರು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಬಹಳ ಜನ ಟೀಕೆ ಮಾಡ್ತಾ ಇದ್ದಾರೆ. ನಾನು ಇದರ ಜವಾಬ್ದಾರಿಯನ್ನ ತೆಗೆದುಕೊಂಡ ಮೇಲೆ ಹಂತ ಹಂತವಾಗಿ ಹಂತ ಹಂತವಾಗಿ ಪ್ರತಿಯೊಂದನ್ನು ಕೂಡ ರಿವ್ಯೂ ಮಾಡಿ ಬಹಳ ಜನ ಇದಕ್ಕೆ ಅಡಚಣೆಯನ್ನು ಕೂಡ ಮಾಡ್ತಾ ಇದ್ರು. ಹಿಂದೆ ಸರ್ಕಾರದವರು ಬೇಕಾದಷ್ಟು ಪ್ರಯತ್ನ ಮಾಡಿದ್ದಾರೆ, ಆದರೆ ಕೆಲವರು ಯಾರು ಸಹಕಾರ ಕೊಟ್ಟಿರ್ಲಿಲ್ಲ. ನಾನು ಹೋಗಿ ಟೈಮ್ ಬೌಂಡ್ ಪ್ರೋಗ್ರಾಮ್ ಫಿಕ್ಸ್ ಮಾಡಿ ಅಲ್ಲಿ ಕೆಲವರೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತಿದ್ರು ನನಗೆ. ಅದಕ್ಕೆಲ್ಲ ನಾನೇ ಪರಿಹಾರ ಅದನ್ನು ಹುಡುಕಿ ಪವರ್ ಡಿಪಾರ್ಟ್ಮೆಂಟ್ ಅವರು ಬಹಳ ಉತ್ತಮವಾದ ರೀತಿ ಸಹಕಾರ ಕೊಟ್ಟರು. ಫಾರೆಸ್ಟ್ ಅವರು ಕೊಟ್ಟಿದ್ದಾರೆ, ಇನ್ನು ಕೊಡಬೇಕಾಗಿದೆ. ಬಟ್ ನಮ್ಮ ಇಲಾಖೆಯವರು ಕೂಡ, ರೆವಿನ್ಯೂ ಇಲಾಖೆಯವರು, ಆ ಲೋಕಲ್ ಡೆಪ್ಟಿ ಕಮಿಷನರ್ಸು, ಬೇರೆ ಸಂಬಂಧಪಟ್ಟಂಥ ಪೊಲೀಸ್ ಆಫೀಸರ್ಸ್ ಎಲ್ಲ ಕೂಡ ಸಹಕಾರ ಕೊಟ್ಟು ಬಹುಶಃ ಇವತ್ತು ನಾನು ಟ್ರಯಲ್ ರನ್ನು ಕೂಡ ಪ್ರಾರಂಭ ಮಾಡಿ ಬಂದಿದ್ದೇನೆ. ಈ ಮಧ್ಯದಲ್ಲಿ ಟ್ರಯಲ್ ರನ್ ಮಾಡೋಕ್ಕಿಂತ ಮುಂಚಿತವಾಗಿ ಒಂದ್ ಕಡೆ ಲೀಕ್ ಆಗಿದ್ದನ್ನು ಕೂಡ ನಾವು ಗಮನಿಸಿದ್ದೇವೆ. ಅದು ಕೂಡ ಎಲ್ಲ ಸರಿ ಮಾಡಿ, ಅದು ಬಹಳ ದೊಡ್ಡ, ನೀವೆಲ್ಲ ಬಂದು ಸ್ಪಾಟ್ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ. ಬಹುಶಃ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಏನು ನೀರಿರುವಾಗನೇ ಇದನ್ನು ಆನ್ ಮಾಡಬೇಕು, ಅಲ್ಲಿ ಸಂಪೂರ್ಣವಾಗಿರ್ಬೇಕು ಅಂತೇಳಿ ತೀರ್ಮಾನ ಮಾಡಿ ನನ್ನ ಪ್ರವಾಸ ಕೂಡ ರದ್ದು ಮಾಡಿ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ 6ನೇ ತಾರೀಕಿಗೆ ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈಗ 132 ಕಿಲೋಮೀಟರ್ ನೀರು ವಾಣಿವಿಲಾಸ್ಗೆ ನಾವು ಅದನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ. ಅಲ್ಲಿಗೆ ಒಂದು 32 ಕಿಲೋಮೀಟರ್ ಆದಮೇಲೆ ಒಂದು ಎಸ್ಕೇಪ್ ರೂಟ್ ಅಂತ ಒಂದಲ್ಲಿ ಮಾಡಿದ್ದೇವೆ, ಆ ಮುಖಾಂತರ ಮಾಡ್ತಾ ಇದ್ದೇವೆ. ಈ ಮಧ್ಯದಲ್ಲಿ ಫಾರೆಸ್ಟ್ ಸ್ವಲ್ಪ ನಮಗೂ ಅವರು ನಮಗೆ ಜಮೀನ ಹ್ಯಾಂಡ್ ಓವರ್ ಮಾಡಬೇಕಾಗಿದೆ. ನಮ್ಮ ಡೆಪ್ಟಿ ಕಮಿಷನರ್ಸು ಆಲ್ಟರ್ನೇಟಿವ್ ಲ್ಯಾಂಡನ್ನು ಈಗಾಗಲೇ 502 ಎಕರೆ ಫಾರೆಸ್ಟ್ ಅವರು ನಮಗೆ ಜಮೀನನ್ನು ಬಿಟ್ಕೊಡ್ಬೇಕಾಗಿದೆ. ನಾವು ಅವ್ರಿಗಾಗಲೇ 452 ಎಕರೆ ಜಮೀನನ್ನು ಫಾರೆಸ್ಟ್ಗೆ ಆಲ್ಟರ್ನೇಟಿವ್ ಲ್ಯಾಂಡ್ಗೆ ಅಪ್ಲೋಡ್ ಮಾಡಿದ್ದೇವೆ. ಅವ್ರದ್ದು ಸ್ವಲ್ಪ ಕಸಿಬಿಸಿ, ಏನೇ ಗೌರ್ಮೆಂಟ್ ನಮ್ಮ ಮಂತ್ರಿಗಳು ಏನೇ ಹೇಳಿದ್ರು ಕೂಡ ಅವ್ರದ್ದೇ ಆದಂಥ ಚೌಕಟ್ಟಿನಲ್ಲಿ ಅವರು ಕೆಲಸ ಮಾಡ್ತಾರೆ. ಸೊ ಆದರೂ ಚಿಂತೆ ಇಲ್ಲ, ನಾವು ಪ್ರಾರಂಭ ಮಾಡಬೇಕು ಅಂತೇಳಿ. ನೆಕ್ಸ್ಟು ಫಾರೆಸ್ಟು ಪ್ರಾಬ್ಲಮ್ಮು ಬಹುಶಃ ಇನ್ನೊಂದು ಸದ್ಯದಲ್ಲೇ ಇನ್ನೊಂದು ವಾರದಲ್ಲಿ ಸೆಟ್ಲ್ ಆಗ್ತದೆ. ಆದ ತಕ್ಷಣ ಎಷ್ಟು ದಿನ ಬೇಕಾಗ್ತದೆ ಫಾರೆಸ್ಟ್ ಕೆಲಸ ಮಾಡೋಕ್ಕೆ?
4 months. 5, 4 months.
ಒಂದು 4 ತಿಂಗಳಲ್ಲಿ ಆ ಕೆಲಸ ಮುಗಿದ್ರೆ, 5-6 ತಿಂಗಳಲ್ಲಿ ಇನ್ನು 140 ಕಿಲೋಮೀಟ್ರು ತುಮಕೂರವರೆಗೂ ನೀರು ತರಲಿಕ್ಕೆ ಒಂದು ಅವಕಾಶ ಇದೆ. ಅದಾದ ಮೇಲೆ ನಾವು ಬೇರೆ ಕಡೆ ಎಲ್ಲ ಟೆಂಡರ್ಸ್ ಕೂಡ ಎಲ್ಲ ರೆಡಿ ಆಗಿದೆ. ಸೊ ಅದಕ್ಕೇನು ಬೇಕು ನಾವು ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಸೊ ಒಟ್ಟಾರೆ ಇದು 227ಕ್ಕೆ
Yes.
27 27ಕ್ಕೆ ಇಸ್ವಿಗೆ, ಇದು 24ರಲ್ಲಿದ್ದೇವೆ. ಇದಕ್ಕೆ ಕಂಪ್ಲೀಟ್ ನಾವು ಫುಲ್ ಇಂಪ್ಲಿಮೆಂಟ್ ಮಾಡಬೇಕು ಅಂತೇಳಿ ನಾವು ಪ್ಲಾನಿಂಗ್ ಹಾಕೊಂಡು ನಾವು ಈ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಮತ್ತು ಫಸ್ಟ್ ಟೈಮ್ ಮಳೆನೂ ಕೂಡ ಚೆನ್ನಾಗಿ ಆಗ್ತಾ ಇದೆ. ಅದಾದಮೇಲೆ ಮುಂದಕ್ಕೆ ಇನ್ನೂ ಯಾವ್ಯಾವ ರೀತಿ ವಯಬಿಲಿಟಿ ಮಾಡಬೇಕು ಅಂತೇಳಿ ಇದನ್ನು ನಾವು 24 TMCಗೆ ನಾವೇನು ಯೋಜನೆ ಹಾಕೊಂಡಿದ್ದೀವಿ. ಈ 24 TMCಲಿ ಈ ಕುಡಿಯೋ ನೀರಿಗೋಸ್ಕರ ಮತ್ತು ಕೆಲವು ಕಡೆ ಕೆರೆ ನೀರು ಮಾಡಲಿಕ್ಕೆ ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಇದಲ್ಲದೆ ಮುಂದಕ್ಕೆ ಒಂದು ಸಪ್ರೇಟ್ DPR ಕೂಡ ರೆಡಿ ಆಗ್ತಾ ಇದೆ. ಎಲ್ಲೆಲ್ಲಿ ನೀರು ವೇಸ್ಟೇಜ್ ಆಗಿ ಹೋಗ್ತಾ ಇದೆ ಅದನ್ನೆಲ್ಲ ನಾವು ಯಾವ ರೀತಿ ಟ್ಯಾಪ್ ಮಾಡಲಿಕ್ಕೆ ಸಾಧ್ಯ, ಇನ್ನು ಈ ಇನ್ಫ್ರಾಸ್ಟ್ರಕ್ಚರ್ನ ಬಳಕೆ ಮಾಡಿಕೊಳ್ಳಿಕ್ಕೆ ಸಾಧ್ಯ, ಇದಕ್ಕೂ ಕೂಡ ಒಂದು ಸಪ್ರೇಟ್ ಆದಂಥ ಒಂದು ತಂಡಕ್ಕೆ ಜವಾಬ್ದಾರಿಯನ್ನು ವಹಿಸಿದ್ದೇವೆ.
ಅವರು ಕೂಡ ಇದನ್ನೆಲ್ಲ ಸ್ಟಡಿ ಮಾಡ್ತಾ ಇದ್ದಾರೆ. ಆಮೇಲೆ ಇದೆಲ್ಲ ಆದಮೇಲೆ ನಾವು ನಿಮಗೆ ಫೈನಲ್ ಆದಮೇಲೆ ನಮ್ಮ ಸರ್ಕಾರದಲ್ಲಿ ನಮ್ಮ ಬೋರ್ಡಲ್ಲಿ ಕೂತ್ಕೊಂಡು ನಾವು ತೀರ್ಮಾನ ಮಾಡಿ ಸರ್ಕಾರದ ಮಟ್ಟದಲ್ಲಿ ಇನ್ನೆಲ್ಲೆಲ್ಲಿಂದ ನೀರನ್ನ ಟ್ಯಾಪ್ ಮಾಡಲಿಕ್ಕೆ ಸಾಧ್ಯನೋ, ಇನ್ನ ಕೆಲವು ಸಣ್ಣ ಸಣ್ಣ ನದಿಗಳೆಲ್ಲ, ಇದು ಸಣ್ಣ ಸಣ್ಣ ಹೊಳೆಗಳು ನದಿಗಳೆಲ್ಲ ಕೂಡ ಇದೆ, ಅಲ್ಲಿಂದ ಟ್ಯಾಪ್ ಮಾಡಿ ಇದನ್ನು ನಾವು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು ಅಂತೇಳಿ ಈಗಾಗಲೇ ಕಾರ್ಯಕ್ರಮವನ್ನು ನಾವು ರೂಪಿಸ್ತಾ ಇದ್ದೇವೆ. ಇದು ಮೊದಲನೇ ಮಾಹಿತಿ. ಸೊ ಈ ವಿಚಾರವನ್ನು ಎತ್ತಿನಹೊಳೆಯಲ್ಲಿ ಏನು ಒಂದು ಐತಿಹಾಸಿಕವಾದಂಥ ಈ ಯೋಜನೆ, ವಿಶೇಷವಾಗಿ ಕುಡಿಯೋ ನೀರಿಗೆ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಬೆಂಗಳೂರು ಗ್ರಾಮಾಂತರ, ರಾಮನಗರದ ಭಾಗ, ಸ್ವಲ್ಪ ಭಾಗ, ಜಾಸ್ತಿ ಇಲ್ಲ ರಾಮನಗರಕ್ಕೆ, ಈ ಬೆಂಗಳೂರಿಗೆಲ್ಲ ಈ ಬಾರ್ಡರ್ನಲ್ಲಿ ತುಮಕೂರು, ಸ್ವಲ್ಪ ಚಿಕ್ಕಮಗಳೂರು, ಆಮೇಲೆ ಹಾಸನ ಜಿಲ್ಲೆ, ಈ ಹಾಸನ ಜಿಲ್ಲೆಯ ಕೆಲವು ತಾಲೂಕುಗಳಲ್ಲಿ ಈ ಯೋಜನೆಯನ್ನು ಎಲ್ಲರೂ ಕೂಡ ಅನುಕೂಲ ಆಗ್ತದೆ. ನಾನು ಈ ಸಂದರ್ಭದಲ್ಲಿ ಎಲ್ಲ ರೈತರಿಗೆ, ರೈತರ ಮುಖಂಡಗಳಿಗೆ, ಪಕ್ಷ ಭೇದವರಿಗೆ ನಾನು ತಮ್ಮ ಮುಖಾಂತರ ನಾನು ಆಹ್ವಾನವನ್ನು ಕೊಡ್ತಾ ಇದ್ದೇನೆ. ಯಾರು ಬೇಕಾದ್ರೂ ಬಂದು ಈ ಒಂದು ಶುಭ ಸಮಾರಂಭದಲ್ಲಿ, ನನಗೆ ಇನ್ವಿಟೇಷನ್ ಇಲ್ಲ ಅಂತ ಯಾರು ಮನೇಲಿ ಕೂತ್ಕೊಳ್ಳೋದು ಬೇಡ. ಇದೇ ಸರ್ಕಾರ ಪರವಾಗಿ ನಾನು ಎಲ್ಲರೂ ಕೂಡ ನಾನು ಆಹ್ವಾನ ಮಾಡ್ತಾ ಇದ್ದೇನೆ. ಜನಪ್ರತಿನಿಧಿಗಳಿಗೆ ಮಾತ್ರ ನಾನು ಇನ್ವಿಟೇಷನ್ನ ಕಳಿಸ್ಕೊಡ್ಬೋದು, ಮಿಕ್ಕಿದ್ದವ್ರಿಗೆಲ್ಲ ಮಾಧ್ಯಮದ ಮುಖಾಂತರನೇ ನಾನು ಆಹ್ವಾನಿಸ್ತೇವೆ, ಅಡ್ವರ್ಟೈಸ್ಮೆಂಟ್ ಮುಖಾಂತರ ಆಹ್ವಾನಿಸ್ತೇವೆ, ಟಿವಿಗಳ ಮುಖಾಂತರ ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ತಾವೆಲ್ಲ ಬಂದು ಈ ಶುಭ ಸಂದರ್ಭದಲ್ಲಿ, ಶುಭ ದಿನ, ರೈತರಿಗೆ ಅನುಕೂಲ ಆಗಂಥದ್ದು ಕೂಡ, ಅಂತರ್ಜಲ ಹೆಚ್ಚಲಿಕ್ಕೆ ಕೂಡ, ಕುಡಿಯೋ ನೀರಿನ ಜೊತೆಯಲ್ಲಿ ಅಂತರ್ಜಲ ಕೂಡ ಹೆಚ್ಚಲಿಕ್ಕೆ ಕೆಲವು ಭಾಗದಲ್ಲಿ ಈ ಕೆರೆ ತುಂಬುವಂಥ ಕಾರ್ಯಕ್ರಮ ಕೂಡ ಇದೆ. ಆ ದೃಷ್ಟಿಯಿಂದ ಇದು ಎಲ್ಲರೂ ಕೂಡ ಉಪಯೋಗಿಸ್ಕೊಳ್ಬೇಕು ಅಂತೇಳಿ ಇದನ್ನು ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ನಂಬರ್ 1. ಇನ್ನೇನಾದ್ರು ಇದ್ರ ಬಗ್ಗೆ ಏನಾದ್ರು ಹೇಳೋದಿದೆಯಾ ಸ್ಟೇಟ್ಮೆಂಟ್? ಸೊ ಆಮೇಲೆ ನಾನು ಬರುವಾಗಾಗಿತ್ತು, ಈಗೇನಾಗಿದೆ, ಏನೇನು ಮಾಡಿದೀವಿ ಅನ್ನೋದು ಕೂಡ ಒಂದು ಸ್ಮಾಲ್ ಒಂದು ನೋಟ್ ಕೂಡ ರೆಡಿ ಮಾಡಿದ್ದೀವಿ. ಅದು ನಿಮಗೆಲ್ಲ ಕಳಿಸ್ಕೊಡ್ತೀನಿ, ಮೀಡಿಯಾ ಕಳಿಸ್ಕೊಡ್ತೀನಿ. ಇಲ್ಲೂ ಕೂಡ ಇದ್ರ ಬಗ್ಗೆ ಡಿಸ್ಟ್ರಿಬ್ಯೂಷನ್ ಕೂಡ ಮಾಡೋರಿದ್ದೇನೆ. ಆಮೇಲೆ ವಾಟರ್ ಪೊಲ್ಯೂಷನ್ ಆಮೇಲೆ ತುಂಗಭದ್ರಾ ವಿಚಾರದಲ್ಲಿ ಅದು ಬಹಳ ಜನ ಟೀಕೆಗಳನ್ನ ಮಾಡ್ತಾ ಇದ್ರು. ನಾನೊಂದು ಮಾತು ಹೇಳಿದ್ದೇನೆ, ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ ಅಂತ. ನಾನೇ ಮಧ್ಯರಾತ್ರಿ ವಿಚಾರ ಗೊತ್ತಾದ ತಕ್ಷಣ ಕೂಡಲೇ ನಾನು ಆಕ್ಷನ್ ಅಲ್ಲಿದ್ದು ಯಾರ್ಯಾರಿಗೆ ಏನೇನು ಗೈಡೆನ್ಸ್ ಕೊಡಬೇಕೆಲ್ಲ ಕೊಟ್ಟು, ಕೆಲವರೆಲ್ಲ ಓಪನ್ ಮಾಡಬೇಡಿ ಗೇಟು ಅಂತೆಲ್ಲ ಬಹಳ ಜನ ನನಗೆ ಒತ್ತಡ ಇರ್ತಾ ಇದ್ರು. ನಾನು ಯಾವ ಒತ್ತಡಕ್ಕೂ ಮಣಿಲಿಲ್ಲ. ನಮ್ಮದೇ ಆದಂಥ ಟೆಕ್ನಿಕಲ್ ಅವ್ರ ಹತ್ರ ಚರ್ಚೆ ಮಾಡಿ ತೀರ್ಮಾನವನ್ನು ತೆಗೆದುಕೊಂಡು, ರೈತರುಗಳು ಕೂಡ ನಮಗೆ ಬೆಳೆ ನಾಶ ಆಗ್ತದೆ ಅಂತ ಕೂಡ ಕೆಲವರೆಲ್ಲ ಮಾತಾಡ್ತಾ ಇದ್ರು. ನನಗೆ ಬೆಳೆಕಿನ್ನ ಡ್ಯಾಮ್ ಮುಖ್ಯ ಅಂತ ಹೇಳಿ ತೀರ್ಮಾನ ಮಾಡಿ, ಸೊ ನಾವು ತಕ್ಷಣ ಎಲ್ಲ ಗೇಟ್ಗಳು ಕೂಡ ಓಪನ್ ಮಾಡಿ ನೀರನ್ನ ಬಿಡುಗಡೆ ಮಾಡಿ ತಕ್ಷಣ ನಾನು, ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗಳು, ಅಲ್ಲಿ ಸ್ಥಳೀಯ ಮುಖಂಡಗಳೆಲ್ಲ ಹೋಗಿ ಅನೇಕ ತೀರ್ಮಾನವನ್ನು ಮಾಡಿದು. ತಕ್ಷಣ ನಾನು ನಮ್ಮ ಲೋಕಲ್ ಇಂಜಿನಿಯರ್ಸ್ ಏನಿದ್ದಾರೆ ತುಂಗಭದ್ರಾ ಡ್ಯಾಮ್ ಸಂಬಂಧಪಟ್ಟಂತೆ, ಆ ಇಂಜಿನಿಯರ್ಸ್ ಎಲ್ಲ ಬಹಳ ಆಪ್ಟಾಗಿ ಟೈಮ್ಲಿ ಡಿಸಿಷನ್ಸ್ಗೆ ಅವರು ಕೂಡ ಸಹಕಾರವನ್ನು ಕೊಟ್ಟು ಎಕ್ಸ್ಪರ್ಟ್ಸ್ನೆಲ್ಲ ಕನ್ಸಲ್ಟ್ ಮಾಡಿ ತಕ್ಷಣ ನಮ್ಮ ಪ್ಲಾನ್ ಕೂಡ ಏನಿತ್ತು, ಆ ಒಂದು ಗೇಟಿಂದು ಏನು ಹಿಂದೆ ಪ್ಲಾನ್ ಮಾಡಿದ್ರು
5 ದಿನ 5 ದಿನದವರೆಗೂ.
ಅದೆಲ್ಲ ಪ್ಲಾನ್ ಎಲ್ಲ ತೆಗೆದು ವಿತಿನ್ 3 ಅವರ್ಸ್ ಆ ಕೆಲವು ಫ್ಯಾಕ್ಟ್ರಿಗಳಿಗೆ ಅದನ್ನು ತಲುಪಿಸಿ, ಸೊ ಆ ಇಂಜಿನಿಯರಿಂಗ್ ಸಂಸ್ಥೆಗಳು, 3 ಇಂಜಿನಿಯರ್ ಸಂಸ್ಥೆ ಜೊತೆಗೆ JSW ಕೂಡ ಅವರು ಕೂಡ ನಮಗೆ ಸ್ಟೀಲ್ಗೆ ಪ್ರೊವೈಡ್ ಮಾಡಲಿಕ್ಕೆ ಅವರು ಕೂಡ ಸಹಕಾರ ಕೊಟ್ಟರು. ಅದಲ್ಲದೆ ಏನೇನು ಡಿಸೈನ್ ಇತ್ತು ಆ ಡಿಸೈನ್ ಎಲ್ಲ ಕೂಡ ಆಲ್ಟರ್ನೇಟಿವ್ ಮಾಡಿದ್ರು. ಬಹುಶಃ ಇಡೀ ದೇಶದ ಎಲ್ಲ ಡ್ಯಾಮ್ ಮತ್ತು ಡ್ಯಾಮ್ ಇಂಜಿನಿಯರ್ಸ್ ಸಂಬಂಧಪಟ್ಟವರು, ಟೆಕ್ನಿಕಲ್ ಪೀಪಲ್ ಎಲ್ಲ ಕೂಡ ನಾವು ಯಾವ ರೀತಿ ಮಾಡ್ತೀವಿ, ಈ ನೀರು ಇರುವಾಗೇನೆ ಹೆಂಗೆ ಮಾಡ್ತೀವಿ, ನೀರು ಹೆಂಗೆ ಉಳಿಸ್ಲಿಕ್ಕೆ ಸಾಧ್ಯ, ಏನಾಗ್ಬೋದು ಅಂತೇಳಿ ಬಹಳ ಗಾಬರಿಯಿಂದ ಇದ್ದರು. ಸುಮಾರು ನಾವು ನೂರಾರು ಜನ ಇಂಜಿನಿಯರ್ಸು ಥ್ರೂಔಟ್ ಕಂಟ್ರಿ ಬಂದು ವಿಸಿಟ್ ಮಾಡಿದ್ದಾರೆ. ಬಂದು ನೋಡಿ ನಾವು ಸ್ವಲ್ಪ ಎಲ್ಲ ಕಾನ್ಫಿಡೆನ್ಸ್, ಸ್ವಲ್ಪ ಕಾನ್ಫಿಡೆನ್ಸ್ನ ಕೂಡ ನಾವು ಅದೆಲ್ಲ ಮೇಂಟೈನ್ ಮಾಡ್ದೋ. ಆದರೆ 4 ದಿನದಲ್ಲೇ ಆ ಗೇಟನ್ನ 19ನೇ ಗೇಟ್ನ ವಾಪಸ್ ರೀಪ್ಲೇಸ್ ಮಾಡಿ ನೀರು ಕೂಡ ಶೇಖರಣೆಯನ್ನ ಒಂದು 50% ಶೇಖರಣೆ ಆಯಿತು, ನೀವು 50% ಹೋಯ್ತು, ನಾವೇನು ಮಾಡೋಕ್ಕಾಗಲ್ಲ. ಡ್ಯಾಮ್ ನಮ್ಗೆ ಬಹಳ ಮುಖ್ಯ ಆಯಿತು. ಆ ಮಧ್ಯರಾತ್ರಿಯಲ್ಲಿ ಡ್ಯಾಮೇ ಕೂಡ ಅಳ್ಳಾಡೋಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈಗ ಡ್ಯಾಮ್ ಕೂಡ ಈಗ ರಕ್ಷಣೆ ಇದೆ. ಈಗ ಅದಾದ ಮೇಲೆ ಈಗಾಗಲೇ ಕಂಪ್ಲೀಟ್ ಆಗಿ ಈಗ ನೀರೆಲ್ಲ ನಿಂತಿದೆ. ಸೊ ತುಂಗಭದ್ರದಲ್ಲಿ 105 TMC 105 TMC ನೀರು, 105.79 TMC ನೀರು ಅದು ಕೆಪಾಸಿಟಿ. ಈಗ 98 TMC ಇದೆ, 93% ಆಗಿದೆ. ಇನ್ನೊಂದು 2 ದಿನದಲ್ಲಿ, 2-3 ದಿನದಲ್ಲಿ ಅದು ತುಂಬುತ್ತದೆ. ಅದಾದಮೇಲೆ ಅಲ್ಲಿ ನಮಗೆ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಇಂಜಿನಿಯರ್ಸು ಸುಮಾರು 108 ಜನ ಹಗಲು ರಾತ್ರಿ 4 ದಿನ 24/7 ಕೆಲಸ ಮಾಡಿದ್ದಾರೆ. ಅವ್ರ ಪಟ್ಟಿ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಮಿಸ್ಟರ್ ನಾಯ್ಡು, ಕನ್ನಯ್ಯ ನಾಯ್ಡು ಅವರ ಮುಖಂಡತ್ವದಲ್ಲೂ ಕೂಡ ಬಹಳ ಇದೆ. ಅವ್ರು ಯಾರ್ಯಾರು ನಮಗೆ ಸಹಕಾರ ಕೊಟ್ಟಿದ್ದಾರೆ ಅವ್ರಿಗೆಲ್ಲ ಗೌರವವನ್ನು ಸಲ್ಲಿಸುವಂತ ಕಾರ್ಯಕ್ರಮ ಕೂಡ ಅವತ್ತು ನಾವು ಇಟ್ಕೊಳ್ತೇವೆ. ಜೊತೆಗೆ ಯಾರು ಕಟ್ಟ ಕಡೆಯ ಕೆಲಸ ಮಾಡಿದಂತ, ನೀರೊಳಗಡೆ ಇಳಿದು ರಾತ್ರಿ ಹಗಲು ಕೆಲಸ ಮಾಡಿದಂಥವ್ರು, ಚೈನ್ ಎಳೆದಂಥವ್ರು, ವೆಲ್ಡಿಂಗ್ ಮಾಡಿದವರು ಎಲ್ಲರೂ ಕೂಡ ಒಂದು ಪಟ್ಟಿ ಮಾಡಿದ್ದೇವೆ. ಅವರೆಲ್ಲರೂ ಕೂಡ ಸರ್ಕಾರ ಅವ್ರಿಗೆ ಗೌರವನ ಸಲ್ಲಿಸುವಂಥದ್ದು, ಅವ್ರಿಗೊಂದು ಜೀವನದಲ್ಲಿ ಒಂದು ದೊಡ್ಡ ಸಾಧನೆ ಇದು ನಿಮ್ಮ ಜೀವನದಲ್ಲಿ ಅಂತೇಳಿ ಅವ್ರಿಗೆಲ್ಲ ಪ್ರಶಸ್ತಿ ಪತ್ರವನ್ನು ಕೊಡುವಂಥದ್ದು ಕೆಲಸ ಕೂಡ ಸರ್ಕಾರ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅದಕ್ಕೆಲ್ಲ ನಮ್ಮ ಅಧಿಕಾರಿಗಳ ಹತ್ರ ಪಟ್ಟಿ ಎಲ್ಲ ನಾನು ತರಿಸ್ಕೊಂಡು ಈಗಾಗಲೇ ಸಿದ್ಧತೆಯನ್ನು ನಾನು ಮಾಡ್ಕೊಳ್ತಾ ಇದ್ದೇನೆ. ಇದು ಎತ್ತಿನೊಳೆ ಆದ ತಕ್ಷಣ ತುಂಗಭದ್ರ ಕೂಡ ಹೋಗಿ ಈ ಜವಾಬ್ದಾರಿ ಕೆಲಸವನ್ನು ಕೂಡ ಮುಗಿಸ್ಬಿಟ್ಟು ನಾವು ಬರ್ತಾ ಇದ್ದೇವೆ. ಬಾಗಿನ ಅರ್ಪಿಸುವಂಥ ಕೆಲಸ ಕೂಡ ಹಿಂದೆ ಇತ್ತು, ಆದರೆ ಈ ಪರಿಸ್ಥಿತಿ ಬಂದ ತಕ್ಷಣ ನಾವು ಅದನ್ನು ಮುಂದಕ್ಕೆ ಹಾಕ್ದೋ. ಈಗ ಕೆಲಸವನ್ನ ಆ ಗಂಗೆಗೆ ಯಾವ ರೀತಿ ನಾವು ಗೌರವನ ಕೊಡಬೇಕು, ಆ ತಾಯಿಗೆ ನಮಸ್ಕಾರ ಹೇಳಬೇಕು. ಸೊ ಇಡೀ ನಮ್ಮ ಆ ಭಾಗದ ಜನದ ರೈತರು ಅವರ ಪ್ರಾರ್ಥನೆ, ಅವರೆಲ್ಲರ ಪ್ರಯತ್ನ, ಅವರೆಲ್ಲರ ಸಹಕಾರ ಇಂದ ಇವತ್ತು ನಮಗೆ ಗೌರವ ಸಿಕ್ಕಿದೆ. ವಿರೋಧ ಪಕ್ಷದ ಅನೇಕ ನಾಯಕರುಗಳು ಏನೇನು ಟೀಕೆ ಮಾಡಿದ್ರು ಅದನ್ನ ಟೀಕೆನೂ ನೀವು ಹಾಕಬೇಕು, ನಾವು ಮಾಡಿದ ಕೆಲಸನೂ ಕೂಡ ತಾವು ಪ್ರಕಟಿಸಬೇಕು ಅಂತ ತಮ್ಮಲ್ಲೂ ಕೂಡ ನಾನು ಈ ಸಂದರ್ಭದಲ್ಲಿ ಮನವಿಯನ್ನು ನಾನು ಮಾಡ್ತಾ ಇದ್ದೇನೆ. ಆಮೇಲೆ ಇದೊಂದು ಎಚ್ಚರಿಕೆಯ ಗಂಟೆ ಅಂತ ಹೇಳಿ.